ಎಲ್ರಿಗೂ ನಮಸ್ತೆ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಿವತ್ತು ಮಾಡ್ತಿರೋಂಥ ತಿಂಡಿ ಹುರುಳಿಕಾಳು ಒಬ್ಬಟ್ಟು. ಯಾರಾದರೂ ತಿಂದಿದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ನಾನು ಯಾರ ಬಾಯಲ್ಲೂ ಹೆಸರು ಕೇಳೇ ಇಲ್ಲ ಹುರುಳಿಕಾಳು ಒಬ್ಬಟ್ಟು ಅಂತ. ಆದರೆ ನಾನು ಚಿಕ್ಕವಳಾಗಿದ್ದಾಗ ತಿಂದಿದ್ದೀನಿ. ಚಳಿಗೆ ಹೇಳಿ ಮಾಡಿಸಿದಂಥ ಒಬ್ಬಟ್ಟಿದು. ಶುಗರ್ ಇರೋರು ಕೂಡ ತಿನ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ರುಚಿಯಾಗಿ ಕೂಡ ಇದೆ. ಚಿಕ್ಕವಳಾಗಿದ್ದಾಗ ತಿಂತಿದ್ದು. ಆಮೇಲೆ ಯೂಟ್ಯೂಬಲ್ಲಿ ತುಂಬ ಸರ್ಚ್ ಮಾಡಿದೆ ನಾನು, ಯಾರೂ ಈ ವಿಡಿಯೋ ಹಾಕಿರಲಿಲ್ಲ, ಅದರಿಂದ ನಾನೇ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಸಂಕ್ರಾಂತಿ ಹಬ್ಬಕ್ಕೆ ಇದನ್ನೇ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೂ ಮೊದಲು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಅರ್ಧ ಕೆ ಜಿ ಹುರುಳಿಕಾಳು ತೊಗೊಂಡಿದ್ದೀನಿ. ಚೆನ್ನಾಗಿ ಸೋಸ್ಕೋಬೇಕು, ಕಲ್ಲಿರುತ್ತೆ. ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿರುವಂಥ ಹುರುಳಿಕಾಳಿದು, ಒಣಗಿರೋ ಹುರುಳಿಕಾಳು ಅರ್ಧ ಕೆ ಜಿ ಇದೆ. ಕಾಣಿಸ್ತಾ ಇದೆ ಅಲ್ಲ, ಚೆನ್ನಾಗಿದೆ ಹುರುಳಿಕಾಳು. ನಾನು ನಾನ್ನೂರು ಗ್ರಾಮ್ ಬೆಲ್ಲ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಹುರುಳಿಕಾಳಿಗೆ ನಾನ್ನೂರು ಗ್ರಾಮ್ ಬೆಲ್ಲ ಸಾಕು. ಸಣ್ಣದಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾಲ್ಕು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ಒಂದು ಚಿಟಿಕೆಯಷ್ಟು ಅರಿಶಿನ ಬೇಕು. ಒಂದು ಬಟ್ಲು ಮೈದಾ ಹಿಟ್ಟು, ಅಂದರೆ ಒಂದು ಇನ್ನೂರು ಗ್ರಾಮಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೂರೈವತ್ತು ಗ್ರಾಮಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಆಮೇಲೆ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಒಂದು ಮುಕ್ಕಾಲು ತೆಂಗಿನಕಾಯಿಯಷ್ಟು ತುರ್ಕೊಂಡಿದ್ದೀನಿ ನಾನು. ಈಗ ನೆಕ್ಸ್ಟ್ ಏನು ಮಾಡೋಣ ಅಂದರೆ ಹುರುಳಿಕಾಳು ಬೇಯಕ್ಕೆ ಇಟ್ಬಿಡೋಣ. ಇವಾಗ ನಾವೇನು ಅರ್ಧ ಕೆ ಜಿ ಹುರುಳಿಕಾಳು ಹಾಕಿದ್ದೀವಲ್ವಾ, ಅದರ ಎರಡರಷ್ಟು ಅಥವಾ ಮೂರರಷ್ಟು ನೀರು ಸೇರಿಸ್ಕೊಂಬಿಡೋಣ. ಹುರುಳಿಕಾಳು ಚೆನ್ನಾಗಿ ತೊಳ್ಕೊಬೇಕು. ತೊಳೆದಿಟ್ಕೊಂಡಿದ್ದೀನಿ. ಈಗ ನೀರು ಸೇರಿಸ್ಕೊಂಬಿಡ್ತೀನಿ. ಇದಕ್ಕೆ ಉಪ್ಪೆಲ್ಲ ಏನೂ ಹಾಕೋದು ಬೇಡ. ಒಂದು ವಿಷಲ್ ಬಂದರೆ ಸಾಕು. ನೋಡಿ, ನೀಟಾಗಿ ತೊಳೆದ್ಬಿಟ್ಟು ಕುಕ್ಕರ್ಗೆ ಇಡ್ತಾಯಿದ್ದೀನಿ. ಒಂದು ವಿಷಲ್ ಬಂದರೆ ಸಾಕು, ಇದು ಚೆನ್ನಾಗಿ ಬೆಂದ್ಕೊಂಬಿಡುತ್ತೆ. ಅಷ್ಟರಲ್ಲಿ ನಾನು ಕಣಕ ರೆಡಿ ಮಾಡ್ಕೊಂಬಿಡ್ತೀನಿ ಒಬ್ಬಟ್ಟಿಗೆ. ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ ಒಂದು ಪಾತ್ರೆಗೆ. ಆಮೇಲೆ ಚಿರೋಟಿ ರವೆನೂ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀರು ಹಾಕೋದ್ಕಿಂತ ಮೊದಲೇ ಮಿಕ್ಸ್ ಮಾಡಿಕೊಂಡ್ರೆ ಅರಿಶಿನದ ಕಲ್ಲಲ್ಲಿ ಎಲ್ಲ ಕಡೆ ಬರುತ್ತೆ ಅಂತ, ಮೈದಾ ಹಿಟ್ಟಿಗೆ ಚೆನ್ನಾಗಿ ಅರಿಶಿನ ಹೊಂದ್ಕೊಳ್ಳುತ್ತೆ ಅಂತ ಮೊದಲೇ ಮಿಕ್ಸ್ ಮಾಡ್ಕೊಳ್ಳೋದು. ಇವಾಗ ನಾವು ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳ್ಳಗೆ ಕಲಿಸ್ಕೋಬೇಕು. ಒಟ್ಟಿಗೆ ನೀರು ಹಾಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಕಲಿಸ್ಕೊಳ್ಳೋಣ. ಕಲಿಸ್ಬೇಕಾದ್ರೆ ಗೊತ್ತಾಗುತ್ತೆ ನಮಗೆ ಎಷ್ಟು ನೀರು ಸೇರಿಸ್ಕೋಬೇಕು ಅಂತ. ಒಬ್ಬಟ್ಟು ಮಾಡೋದು ತುಂಬ ಈಸಿನೇ. ನೋಡಿ, ಈ ಥರ ಕಲಸಿದ್ದೀನಿ ನಾನು. ಸ್ವಲ್ಪ ಗಟ್ಟಿ ಇದೆ ಅಂತ ನಿಮ್ಗೆ ಅನಿಸ್ಬೋದು. ಒಂದು ಒಳ್ಳೆ ಟ್ರಿಕ್ಸ್ ಹೇಳ್ಕೊಡ್ತೀನಿ ನಾನು. ಒಬ್ಬಟ್ಟು ಮಾಡಬೇಕಂದ್ರೆ ಕಣಕನ ಈ ಥರ ಗಟ್ಟಿ ಕಲಿಸ್ಬಿಟ್ಟು ಅದನ್ನು ನೆನೆಯೋಷ್ಟು ನೀರು ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ಮುಚ್ಚಿಟ್ಬಿಡ್ಬೇಕು. ಅದು ಚೆನ್ನಾಗಿ ನೆನೆಯುತ್ತೆ. ರವೆ ಮತ್ತು ಮೈದಾ ಹಿಟ್ಟು ಏನಿರುತ್ತೆ ಚೆನ್ನಾಗಿ ನೆಂತ್ಕೋಬೇಕು. ನಾನು ಹಂಗೆ ಮುಚ್ಚಿಟ್ಬಿಟ್ಟಿದ್ದೀನಿ. ಅಷ್ಟೊಂದು ಕಾಳು ಬೇಯ್ಕೊಂಡಿದೆ ನೋಡಿ. ತೋರಿಸ್ತೀನಿ ನೋಡಿ ಹೆಂಗೆ ಬೆಂದಿದೆ ಅಂತ ಹುರುಳಿಕಾಳು.
ಚೆನ್ನಾಗಿ ಬೆಂದಿದೆ ಹುರುಳಿಕಾಳು, ತುಂಬಾ ಬೆಂದೋಗ್ಬಾರ್ದು, ಆದರೆ ಕಾಳು ಕಾಳು ಥರನೂ ಇರಬಾರ್ದು. ನೋಡಿ, ನೀರೆಲ್ಲ ಬಸ್ಕೊಂಬಿಟ್ಟಿದ್ದೀನಿ ನಾನು ಸಪ್ರೇಟು. ಅದು ಸಾರು ಮಾಡ್ಕೊಳ್ಳೋಣ, ಅದು ರೆಸಿಪಿ ನಾನು ಹಾಕ್ತೀನಿ. ನೀರು ಸ್ವಲ್ಪನೂ ಇಲ್ದಂಗೆ ನಾನು ಬಸ್ಕೊಂಬಿಟ್ಟಿದ್ದೀನಿ. ಆಮೇಲೆ ಅದಕ್ಕೆ ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ನೆನಪಿರಲಿ, ಐನೂರು ಗ್ರಾಮ್ ಹುರುಳಿಕಾಳಿಗೆ ನಾನ್ನೂರು ಗ್ರಾಮ್ ಬೆಲ್ಲ ಸಾಕು. ತುಂಬ ಜಾಸ್ತಿ ಬೆಲ್ಲ ಆದರೆ ಹೂರಣ ತುಂಬ ತೆಳ್ಳಗಾಗ್ಬಿಡುತ್ತೆ, ಒಬ್ಬಟ್ಟು ತಟ್ಟಕ್ಕಾಗಲ್ಲ. ಆಮೇಲೆ ಕಾಯಿ ತುರಿನ ಸೇರಿಸ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೇ ನಾಲ್ಕು ಏಲಕ್ಕಿ ಕಾಯಿ ತೊಗೊಂಡಿದ್ದೆ ಅಲ್ವಾ, ಅದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ಟವ್ ಹಚ್ಕೊಂಡಿಲ್ಲ ನಾನು, ಹಂಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಬಿಸಿ ಇದೆ ಹುರುಳಿಕಾಳು ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ರುಬ್ಕೋಬೇಕು. ನಾನು ಗ್ರೈಂಡ್ರಿಗೆ ಹಾಕ್ತಾ ಇದ್ದೀನಿ. ಮಿಕ್ಸಿನಲ್ಲಿ ಅಷ್ಟೊಂದು ನುಣ್ಣಗಾಗಲ್ಲ ಅನ್ಕೋತೀನಿ, ಗ್ರೈಂಡ್ರಿಗೆ ಹಾಕಿದ್ರೆ ಚೆನ್ನಾಗಿ ನುಣ್ಣಗಾಗುತ್ತೆ. ನಿಮ್ಮ ಮನೆಯಲ್ಲಿ ಗ್ರೈಂಡ್ರ್ ಇಲ್ಲ ಅಂದರೆ ಇವಾಗೆಲ್ಲ ರುಬ್ಕೊಡ್ತಾರಲ್ಲ ಒಬ್ಬಟ್ಟಿಗೆಲ್ಲ, ಅಲ್ಲೇ ಹೋಗಿ ರುಬ್ಬಿಸ್ಕೊಂಬರ್ಬೋದು. ಇಡ್ಲಿ ದೋಸೆಗೆಲ್ಲ ರುಬ್ಕೊಡ್ತಾರಲ್ವ ಅಲ್ಲಿ. ಇಲ್ಲ ನಿಮ್ಮ ಮನೆಯಲ್ಲಿ ಮಿಕ್ಸಿ ಚೆನ್ನಾಗಿ ವರ್ಕ್ ಆಗುತ್ತೆ ಅಂದರೆ ಆಗುತ್ತೆ, ಮನೆಯಲ್ಲೇ ಮಾಡ್ಕೋಬೋದು. ನೋಡಿ, ಈ ಥರ ಆಗ್ತಾ ಇದೆ, ನೈಸ್ ಆಗಿದೆ. ನೋಡೋದಕ್ಕೆ ತೆಳ್ಳಗೆ ಕಾಣ್ತಾ ಇದೆ ಹೂರಣ, ಆದರೆ ಒಂದು ಹತ್ತು ನಿಮಿಷ ಇಟ್ಟುಬಿಟ್ರೆ ಇದು ಗ್ರೈಂಡ್ರಿಂದ ತೆಗೆದು ಗಟ್ಟಿ ಆಗಿಬಿಡುತ್ತೆ. ಈಗ ನಾನು ಎತ್ತಿ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ ಹೂರಣನೆಲ್ಲ. ಪಾತ್ರೆಗೆ ಸೇರಿಸ್ಕೊಂಡ್ಬಿಡ್ತೀನಿ. ಹುರುಳಿಕಾಳು ಒಬ್ಬಟ್ಟು ಯಾರು ತಿಂದಿರಲ್ಲ, ಯಾರು ಮಾಡಿರಲ್ಲ ಅನ್ಕೋತೀನಿ. ನನಗೆ ಪಕ್ಕದ ಮನೆಯವ್ರು ಯಾರೋ ಚಿಕ್ಕವಳಾಗಿದ್ದಾಗ ಕೊಟ್ಟಿದ್ದಿದ್ದು, ತಾತನ ಮನೆಯವರು. ನೋಡಿ, ಇವಾಗ ಕಣಕ ಯಾವ ಥರ ಆಗಿದೆ ಅಂತ ತೋರಿಸ್ದೆ ಅಲ್ವಾ. ನೀರೆಲ್ಲ ಚೆನ್ನಾಗಿ ಬಸ್ಬಿಟ್ಟಿದ್ದೀನಿ. ನೀರು ಚೆನ್ನಾಗಿ ಬಸ್ದ ಮೇಲೆ ಚೆನ್ನಾಗಿ ನಾದ್ಕೋಬೇಕು. ಮೈದಾ ಹಿಟ್ಟು ಯಾವತ್ತೂ ಅಷ್ಟೇ ಒಬ್ಬಟ್ಟಿಗೆ ಚೆನ್ನಾಗಿ ನಾದದಷ್ಟು ಒಬ್ಬಟ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಕಲಿಸ್ಕೋಬೇಕು ಒಬ್ಬಟ್ಟಿನ ಕಣಕನ. ಚೆನ್ನಾಗಿ ಬಂತು ನೋಡಿ, ಇವಾಗ ಕಾಣಿಸ್ತಾ ಇದೆ ಅಲ್ಲ ನಿಮಗೆ. ನಾನು ಇದುವರೆಗೂ ಒಂದು ಸ್ವಲ್ಪನೇ ಎಣ್ಣೆ ಸೇರಿಸಿಲ್ಲ, ಇವಾಗ ಎಣ್ಣೆ ಸೇರಿಸ್ಕೋತೀನಿ ನಾನು. ಅರ್ಧ ಗ್ಲಾಸ್ ಅಷ್ಟು, ಅಂದರೆ ಒಂದು ಐವತ್ತು ಎಮ್ ಎಲ್ ಅಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ ನಾನು. ಸನ್ ಪ್ಯೂರ್ ಎಣ್ಣೆ ತೊಗೊಂಡಿದ್ದೀನಿ ಇವತ್ತು. ನೋಡಿ, ಈ ಥರ ಬಂದಿದೆ ಒಬ್ಬಟ್ಟಿಂದು ಕಣಕ, ತುಂಬ ಚೆನ್ನಾಗಿ ಬಂದಿದೆ. ಸೈಡ್ಗೆ ಇಟ್ಬಿಡ್ತೀನಿ. ಇವಾಗ ಹೂರಣ ನೋಡಿ ಯಾವ ಥರ ಆಗಿದೆ. ಸ್ವಲ್ಪ ಹೊತ್ತು ಎತ್ತಿಟ್ಟಿದ್ನಲ್ವ, ಗ್ರೈಂಡ್ರಿಂದ ತೆಗೆದು ನೋಡಿ ಗಟ್ಟಿಯಾಗಿದೆ. ಒಬ್ಬಟ್ಟು ಮಾಡೋಕ್ಕೆ ಹೆಂಗಿರಬೇಕು ಅದು ಕರೆಕ್ಟಾಗಿದೆ ಹೂರಣ. ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು. ಆರು ಒಬ್ಬಟ್ಟು ತೊಗೊಂಡಿದ್ದೀನಿ ಇವಾಗ. ಅದರಲ್ಲಿ ಇದ್ದಿದ್ದ ಎಣ್ಣೆನೇ, ಅಂದರೆ ಮೈದಾ ಹಿಟ್ಟಲ್ಲಿ ಇತ್ತಲ್ವ ಎಣ್ಣೆ, ಅದನ್ನೇ ಹಾಕ್ಕೊಂಡು ನಾನು ಒಬ್ಬಟ್ಟು ಪೇಪರ್ ಮೇಲೆ ತಟ್ತಾ ಇದ್ದೀನಿ.
ಕಣಕ ಸ್ವಲ್ಪ ಕಡಿಮೆನೇ ಇರಲಿ, ಹೂರಣ ಒಂದು ಸ್ವಲ್ಪ ಜಾಸ್ತಿ ಇರಲಿ. ಜಾಸ್ತಿ ಕಣಕ ಹಾಕೊಂಡ್ಬಿಟ್ರೆ ಒಳ್ಳೆ ಚಪಾತಿ ಥರ ಆಗ್ಬಿಡುತ್ತೆ. ಅದರಿಂದ ನಾವು ಬೇಳೆ ಒಬ್ಬಟ್ಟೆಲ್ಲ ಹೆಂಗೆ ಮಾಡ್ಕೋತೀವೋ ಅದೇ ಥರನೇ ಮಾಡೋದು. ತುಂಬ ಚೆನ್ನಾಗಿ ಬಂದಿದೆ ಒಬ್ಬಟ್ಟು ಮಾತ್ರ. ನೋಡಿ ಯಾವ ಥರ ತಟ್ಕೋತೀನಿ ಅಂತ. ಒಂದು ಚೂರು ಕಿತ್ತೋಗಿಲ್ಲ ಒಬ್ಬಟ್ಟು, ಅಷ್ಟು ಚೆನ್ನಾಗಿ ಬಂತು ಒಬ್ಬಟ್ಟು. ನಾನು ಹೆಂಗೆ ಬರುತ್ತೋ ಏನೋ, ಚಿಕ್ಕವಳಾಗಿರೋಕೆ ತಿಂದಿದ್ದಷ್ಟೇ, ಮಾಡಿರಲಿಲ್ಲ. ಇವತ್ತು ಫಸ್ಟ್ ಟೈಮ್ ನಾನು ಒಬ್ಬಟ್ಟು ಮಾಡಿರೋದು ಹುರುಳಿಕಾಳ್ದು. ಬೇಳೆ ಒಬ್ಬಟ್ಟೆಲ್ಲ ತಿಂಗ್ಳಿಗೆ ಒಂದೊಂದ್ಸಲನಾದರೂ ಮಾಡ್ತಿರ್ತೀನಿ. ನೋಡಿ ಯಾವ ಥರ ಬಂದಿದೆ, ಚೆನ್ನಾಗಿ ಬಂದಿದೆ. ಬೇಯಿಸ್ಬೇಕಾದ್ರೂ ಒಂದು ಚೂರು ಕಿತ್ತೋಗಿಲ್ಲ ಒಬ್ಬಟ್ಟು, ಅಷ್ಟು ಚೆನ್ನಾಗಿ ಬಂದಿದೆ. ಹುರುಳಿಕಾಳು ಒಬ್ಬಟ್ಟು ಮಾಡೋದು ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೀವು ಸಂಕ್ರಾಂತಿ ಹಬ್ಬಕ್ಕೆ ನನ್ನ ಜೊತೆ ಕೈ ಜೋಡಿಸ್ತೀರಾ ಅಂತ ಅನ್ಕೋತೀನಿ. ಎಲ್ಲರ ಮನೇಲೂ ಮಾಡ್ತೀರಾ ಅನ್ಕೋತೀನಿ. ತುಂಬ ಒಳ್ಳೆಯದು ಹೆಲ್ತ್ಗೆ. ಚಳಿಗಾಲಕ್ಕಂತೂ ಏಳು ಮಾಡಿಸ್ದಾಗಿರುತ್ತೆ. ನಮ್ಮ ಬಾಡಿನ ತುಂಬ ಶಾಖವಾಗಿಡುತ್ತೆ ಹುರುಳಿಕಾಳು. ಚಳಿಗಾಲದಲ್ಲಿ ಎಷ್ಟು ತಿಂತೀವೋ ಅಷ್ಟು ಒಳ್ಳೆಯದು. ಅದರಿಂದ ಎಲ್ಲರೂ ಮಾಡ್ಕೊಳ್ಳೋಣ ಈ ವರ್ಷ ಸಂಕ್ರಾಂತಿ ಹಬ್ಬಕ್ಕೆ ಅನ್ಕೋತೀನಿ. ಈ ರೆಸಿಪಿ ನಿಮ್ಗೆಲ್ರಿಗೂ ಇಷ್ಟ ಆಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ಹೆಸರು ಬಂದು Saviruchiyaata. ಮತ್ತು ಈ ರೆಸಿಪಿ ಇಷ್ಟ ಆಗಿ ವಿಡಿಯೋನು ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಮತ್ತು ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇಷ್ಟೊತ್ತು ತಾಳ್ಮೆಯಿಂದ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.